ಕೊಟ್ಟಾಯಿತಲ್ಲಮ್ಮ, ಏನು ಮಾಡಬೇಕು ಹೇಳು? ಮಾಡೋದೇನಮ್ಮ ಇದೆ, ಬಂದ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕು. ಅನುಭವಿಸುತ್ತಲೇ ಇದ್ದೇನಲ್ಲಮ್ಮ. ಕೊಂಚ ದಿನ ಮಾತ್ರ ಉಮಾ, ಆಮೇಲೆ ಎಲ್ಲ ಸರಿ ಹೋಗುತ್ತದೆ. ಏನು ಸರಿ ಹೋಗುತ್ತೋ ಏನೋ. ನನಗೆ ಈ ಮನೆಯಲ್ಲಿರಲು ಭಯ ಆಗುತ್ತಮ್ಮ. ಅತ್ತೆ ಮಾವನು ದಿನಕ್ಕೊಂದು ರೂಪ ತಾಳಿ ಹೆದರಿಸುತ್ತಿದ್ದರೆ ಯಾರಿಗೆ ಭಯ ಆಗೋದಿಲ್ಲ ಹೇಳಮ್ಮ. ನಿನ್ನ ಅಳಿಯ ಮನಸ್ಸು ಮಾಡಿದರೆ ಮಂತ್ರವಾದಿನ ಕರೆದುಕೊಂಡು ಬಂದು ದಿಗ್ಬಂಧನೆ ಮಾಡಿಸಬಹುದಮ್ಮ. ಅವನು ಕಿವಿ ಮೇಲೆಯೇ ಹಾಕಿಕೊಳ್ತಾ ಇಲ್ಲ. ನಿನ್ನ ಗಂಡ ಮಧ್ಯಾಹ್ನ ಬಂದಾಗ ನನ್ನಮ್ಮ ಊರಿಗೆ ಹೋಗ್ತಾಳೆ ಅಂತ ಹೇಳಮ್ಮ. ನನ್ನನ್ನು ಬಿಟ್ಟು ಹೊರಟು ಹೋಗ್ತೀಯೇನಮ್ಮ? ನಾನೊಬ್ಬಳೇ ಹೆಂಗಿರಲಿ? ನಾನು ಹೇಳಿದಂತೆ ಸುಮ್ಮನೆ ಹೇಳು ಉಮಾ. ಅದಕ್ಕೇನು ಹೇಳ್ತಾನೋ ಕೇಳೋಣ. ಹೋಗೋದು ಬೇಡ ಅಂತಾರೆ. ಹಾಗೆ ಹೇಳಿದರೆ ಮನೆಗೆ ದಿಗ್ಬಂಧನೆ ಮಾಡಿಸಬೇಕೆಂದು ಹೇಳು. ಒಳ್ಳೆಯ ಉಪಾಯ ಕಣಮ್ಮ, ಹೇಳ್ತೇನೆ. ಮಧ್ಯಾಹ್ನ 2 ಗಂಟೆಯ ನಂತರ ರಂಗನಾಥನು ಮನೆಗೆ ಬಂದ. ತಮ್ಮನಿಗಾಗಿ ಅಲೆಯುವುದೇ ಆತನ ಮುಖ್ಯ ಕೆಲಸವಾಗಿದೆ. ಸೋಮನಾಥನ ಫೋಟೋ ಸಹಿತ ಪತ್ರಿಕೆಗಳಲ್ಲಿ ಅಚ್ಚು ಹಾಕಿಸಿದರೂ ಆತನೆಲ್ಲಿದ್ದಾನೆಂದು ಪತ್ತೆಯಾಗಿಲ್ಲ. ಅವನ ಸಂಗತಿ ತಿಳಿಸುವವರೂ ಇಲ್ಲ. ರಂಗನಾಥನು ಆರಾಮಾಸನದ ಮೇಲೆ ಕುಳಿತು ತಮ್ಮನ ಚಿಂತೆಯಲ್ಲಿಯೇ ಇರಲು, ಊಟ ಮಾಡೋದಿಲ್ಲವೇ ಎಂದು ಉಮಾದೇವಿಯು ಕೇಳಿದಳು. ಬೇಕಿಲ್ಲ, ತನ್ನ ದೃಷ್ಟಿ ಬದಲಿಸದೆ ಹೇಳಿದ ರಂಗನಾಥ. ಅಮ್ಮನು ಊರಿಗೆ ಹೋಗ್ತಾಳಂತೆ. ಯಾವಾಗ? ನೀನು ಕಳಿಸಿಕೊಟ್ಟಾಗ. ಯಾವಾಗ ಬೇಕಾದರೂ ಹೋಗಬಹುದು. ನಿಮ್ಮಮ್ಮನ ಸಂಗಡ ನೀನೂ ಹೋದರೆ ಇನ್ನೂ ಉತ್ತಮವೇ. ತಾಯಿ ಮಗಳ ತಲೆಗಳ ಮೇಲೆ ಹೊಡೆದಂತಾಯಿತು. ನಾನು ಹೋಗಬೇಕೇ? ಉಮಾದೇವಿಯ ಧ್ವನಿ ಬದಲಿಸಿ ಕೇಳಿದಳು. ಹೋದರೆ ಸಂತೋಷ. ನನ್ನ ಮನಸ್ಸಿಗೆ ಕೊಂಚ ನೆಮ್ಮದಿ ಇರುತ್ತೆ. ನಾನಿರುವುದರಿಂದ ನಿಮಗೆ ತಲೆನೋವಲ್ಲವೇ? ತಲೆನೋವೇ? ಮೈಯೆಲ್ಲ ನೋವೆಂದು ಹೇಳು. ನಾನೇನು ಮಾಡಿದ್ದೇನೆ? ನೀನೇನೂ ಮಾಡಿಲ್ಲ. ಮತ್ತೇಕೆ ಮನೆಯಿಂದ ಅಟ್ಟುವ ಯೋಚನೆ ಮಾಡ್ತೀಯಾ? ನಾನೇನೂ ಅಟ್ಟಬೇಕಾಗಿಲ್ಲ. ನೀವಿಬ್ಬರೂ ಸಂಚು ಮಾಡಿ ಈ ಉಪಾಯ ಹೂಡಿದ್ದೀರಾ. ನೀನು ಹೋದರೂ ಸಂತೋಷವೇ, ಹೋಗದಿದ್ದರೂ ಸಂತೋಷವೇ. ನನ್ನ ಗ್ರಹಚಾರ ಕರ್ಮಕ್ಕೆ ನೀವೇನು ಮಾಡ್ತೀರಾ ಹೇಳಿ? ಹಾಗೆಂದು ತಿಳಿದು ಬಾಯಿ ಮುಚ್ಚಿಕೊಂಡಿರುವುದನ್ನು ಕಲಿ. ಕಲಿತ ಮಾತುಗಳನ್ನು ಖರ್ಚು ಮಾಡಬೇಡ. ತಾಯಿಯ ಮುಖ ನೋಡಿದ ಉಮಾದೇವಿಯು ತನ್ನ ಬಾಯಿಗೆ ಬೀಗ ಹಾಕಿಕೊಂಡಳು. ನಾವಾಗಿ ಕೆಣಕಿ ಮಾತನಾಡಿದ್ದ ಕೆಸರಿನ ಮೇಲೆ ಕಲ್ಲು ಹಾಕಿ ಮುಖದ ಮೇಲೆ ಸಿಡಿಸಿಕೊಂಡಂತಾಯಿತು ಎಂದುಕೊಂಡ ಸರೋಜಮ್ಮನು ರಂಗನಾಥನಿಗೆ ಮನದಲ್ಲೇ ನಿಂದಿಸಿದಳು. ಮಗಳನ್ನು ಬಿಟ್ಟು ಹೋಗಲು ಆಕೆಗೆ ಇಷ್ಟವಿರಲಿಲ್ಲ. ಕರೆದುಕೊಂಡು ಹೋಗಲೂ ಮನಸ್ಸಿರಲಿಲ್ಲ. ಕೋಲು ಮುರಿಯಬಾರದು, ಹಾವು ಸಾಯಬಾರದು. ರಂಗನಾಥನು ರೂಮು ಸೇರಿ 2 ಗಂಟೆ ಹೊತ್ತು ಮಲಗಿ ಬಳಿಕ ಎದ್ದು ಮನೆಯಿಂದ ಹೊರಟ.
ನೋಡಿದೆಯೇನಮ್ಮ ನಿನ್ನಳಿಯ ಹೇಳಿದ್ದು? ನಾನು ಹೋಗಬೇಕಂತೆ. ನಾನು ಹೋಗಲು ಓಡಿ ಬಂದಿದ್ದೇನೆಯೇ? ಏನಾದರಾಗಲಿ, ನಾನು ಹೋಗುವುದಿಲ್ಲ. ನೀನೂ ಹೋಗಬೇಡ ಕಣಮ್ಮ, ಏನಾಗುತ್ತೋ ಆಗಲಿ. ಗಂಡನು ಹಿಂದಿರುಗಿದ ನಂತರ ಉಮಾದೇವಿಯು ತಾಯಿಯನ್ನು ಉದ್ದೇಶಿಸಿ ಹೇಳಿದಳು. ನೀನೇನು ಕರ್ಮ ಮಾಡಿದ್ದೀಯೋ ಏನೋ, ಅವನನ್ನು ಕಟ್ಟಿಕೊಂಡು ಅಳಬೇಕಾಗಿದೆ. ನೀನು ಹೇಳೋದೇನೋ ಸರಿ ಉಮಾ. ಜನಗಳಿಗೆ ದೇವರಿಗೆ ಹೆದರದೇ ಇದ್ದರೂ ದೆವ್ವಗಳಿಗೆ ಹೆದರಬೇಕಾಗಿದೆ. ನಿನ್ನತ್ತೆ ಮಾವನು ದೆವ್ವಗಳಾಗಿ ಕಾಡುತ್ತಿರುವಾಗ ನಾವು ಉಳಿಯುವುದೇಗೆ? ಇದ್ದವರಿಗೆ ಭಯಪಡದೇ ಇದ್ದರೂ ಸತ್ತವರಿಗೆ ಹೆದರಬೇಕಾಗಿದೆ. ನಾವೇನೂ ಮಾಡೋಕ್ಕಾಗೋದಿಲ್ಲವೇನಮ್ಮ? ಆಗುವುದಿಲ್ಲ ಉಮಾ. ದೇವರಿಗಾದರೆ ಕೈಮುಗಿದು ಪ್ರಾರ್ಥಿಸಬಹುದು. ಮನುಷ್ಯರಾದರೆ ಕಾಲಿಡಿದು ಕ್ಷಮಾಪಣೆ ಕೇಳಬಹುದು. ದೆವ್ವಗಳಿಗೆ ಆ ರೀತಿ ಪ್ರಾರ್ಥಿಸಲಾಗುವುದಿಲ್ಲ. ಅವುಗಳನ್ನು ಸುಟ್ಟು ಹಾಕಲು ಮಂತ್ರವಿದ್ಯೆ ಕಲಿತ ಮಂತ್ರವಾದಿಯೇ ಆಗಬೇಕು. ಉಮಾದೇವಿಗೆ ಭಯವಾಯಿತು. ಈ ರಾತ್ರಿ ಇನ್ನೆಂತಹ ಕನಸು ಬೀಳುವುದೋ ಎಂದು ಅಂಜಿದಳು. ಸಾಯಂಕಾಲ 5 ಗಂಟೆಗೆ ಮನೆಯಿಂದ ಹೊರಟ ರಂಗನಾಥನು ರಾತ್ರಿ 10 ಗಂಟೆಯಾದರೂ ಹಿಂದಿರುಗಲಿಲ್ಲ.